ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷನ್ನು ನೋಡುವ, ಇಂಗ್ಲೀಷ್ ಭಾಷಿಕವಾಗಿರುವಂಥದ್ದು. ಅದರಲ್ಲಿ ಪೊಯೆಟ್ರಿ ಭಾಗದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪದ್ಯವನ್ನು ನೋಡುವ. ಅದುವೇ ಗ್ರೇ ಅವರ ಎಲಿಜಿ ಗೀತೆಯನ್ನು ನೋಡುವ. ಥೋಮಸ್ ಗ್ಯಾರಿಯವರು ಬರೆದಿರುವಂತಹ ಸೆಲೆಕ್ಷನ್ ಫ್ರಮ್ ಗ್ಯಾರೀಸ್ ಎಲಿಜಿಯ ಪದ್ಯವನ್ನು ನೋಡುವ. ಅದು ಒಂದು ಶೋಕಗೀತೆ ಆಗಿರುವಂಥದ್ದು ಸ್ನೇಹಿತರೆ. ಶೋಕಗೀತೆ ಅಂದರೆ ಒಂದು ದುಃಖದ ಗೀತೆ ಆಗಿರುವಂಥದ್ದು. ಇಲ್ಲಿ ಕವಿ, ಪೊಯೆಟ್ ಅಂದರೆ ಸ್ಪೀಕರ್ ಇಲ್ಲಿ ಅಂತ ಹೇಳುವಂಥದ್ದು ಯಾರು? ಥೋಮಸ್ ಗ್ಯಾರಿಯವರು. ಥೋಮಸ್ ಗ್ಯಾರಿಯವರು ಅವರು ಶೋಕಗೀತೆಯನ್ನು ಬರೀತಾರೆ. ಈ ಒಂದು ಸಂಪೂರ್ಣ ಪದ್ಯದಲ್ಲಿ ದುಃಖ ಇರುವಂಥದ್ದು. ಯಾರ ದುಃಖ ಇರುವಂಥದ್ದು? ಕಾಮನ್ ಪೀಪಲ್, ಸಾಮಾನ್ಯ ಜನರ ದುಃಖವನ್ನು ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ನಮ್ಮ ನಿಮ್ಮಂತೆ ಒಂದು ಸಾಮಾನ್ಯ ವ್ಯಕ್ತಿಯಾದಂಥವರ ದುಃಖಗಳ ಬಗ್ಗೆ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ಅಂದರೆ ಎಲಿಜಿ ಅಂತ ಹೇಳಿದ ಕೂಡಲೇ ಗ್ಯಾರೀಸ್ ಎಲಿಜಿಯಲ್ಲಿ ಹೇಳುವಂಥದ್ದು ಶೋಕಗೀತೆ, ಅಂದರೆ ದುಃಖದಿಂದ ತುಂಬಿರುವಂತಹ ಪದ್ಯ ಆಗಿರ್ತದೆ ಅದು. ಇದರಲ್ಲಿ ಸಂಪೂರ್ಣವಾಗಿ ಒಂದು ಸಾಮಾನ್ಯ ಮನುಷ್ಯರು, ನಾ ನಮ್ಮಂತೆ ಒಂದು ಹಳ್ಳಿಯಲ್ಲಿರುವಂಥವರಿರ್ಬೋದು, ರೈತರಿರ್ಬೋದು, ಅಥವಾ ಒಂದು ಸಾಮಾನ್ಯ ವರ್ಗದಲ್ಲಿರುವಂಥವರು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಹೋಗುವಂತಹ ಕಾಮನ್ ಪೀಪಲ್ನ ಬಗ್ಗೆ ಇಲ್ಲಿ ಅವರು ಶೋಕಗೀತೆಯನ್ನು ಬರೆದಿದ್ದಾರೆ. ಗ್ಯಾರೀಸ್ ಎಲಿಜಿ ಅಂದರೆ ಶೋಕಗೀತೆಯನ್ನು ಅವರು ಬರೆದಿರುವಂಥದ್ದು. ಇಲ್ಲಿ ಕವಿ ಆರಂಭದಲ್ಲಿ ಅವನು ಎಲ್ಲಿರ್ತಾನೆ ಅಂದರೆ ಚರ್ಚ್ ಯಾರ್ಡಲ್ಲಿರ್ತಾನೆ. ಚರ್ಚ್ ಯಾರ್ಡ್ ಅಂದರೆ ಅದು ಸ್ಮಶಾನ, ಸ್ಮಶಾನ ಆಗಿರುವಂಥದ್ದು. ಅವನು ದುಃಖದ ಬಗ್ಗೆ ಕವಿತೆಯನ್ನು ಬರಿತಾ ಇರುವಂಥದ್ದು. ಅವನು ಎಲ್ಲಿದ್ದಾನೆ ಈಗ? ಸ್ಮಶಾನದ ಹತ್ರ ಇದ್ದಾನೆ. ಸ್ಮಶಾನದ ಹತ್ರ ಸಂಜೆ ಹೊತ್ತಾಗಿದೆ, ಇನ್ನೇನು ಸ್ವಲ್ಪ ಹೊತ್ತಾಗುವಷ್ಟರಲ್ಲಿ ರಾತ್ರಿಯೇ ಆಗ್ತದೆ. ಆದರೆ ಸ್ವಲ್ಪ ಬೆಳಕು ಬರ್ತಾ ಇದೆ, ಅಂದರೆ ಮುಸ್ಸಂಜೆಯ ಹೊತ್ತು, ಗೋಧೂಳು ಸಮಯ ಅಂತೆಲ್ಲ ನಾವು ಹೇಳ್ತೇವಲ್ವ, ಅಥವಾ ಈ ಮುಸ್ಸಂಜೆ ಸಂಜೆಯ ಹೊತ್ತಲ್ಲಿ ಒಂದು ಸ್ವಲ್ಪ ಕೆಂಪಣೆ ಕೆಂಪನೆಯ ಬಣ್ಣ ಬರುವಂಥದ್ದು, ಅಥವಾ ಒಂದು ಬಿಸಿಲೆಲ್ಲ ಹೋಗಿ ಸ್ವಲ್ಪ ನೆರಳು ಬಂದು ನಂತರ ರಾತ್ರಿ ಆಗ್ತಾ ಇದೆ ಅನ್ನುವಷ್ಟರಲ್ಲಿ ಆಗುವಂತಹ ಸಮಯದಲ್ಲಿ ಇಲ್ಲಿ ನಮ್ಮ ಕವಿ ಅಂದರೆ ಥೋಮಸ್ ಗ್ಯಾರಿಯವರು ಚರ್ಚ್ ಯಾರ್ಡಲ್ಲಿದ್ದಾರೆ, ಸ್ಮಶಾನದ ಹತ್ತಿರ ಇದ್ದಾರೆ. ಆ ಸ್ಮಶಾನದ ಹತ್ತಿರ ಎಲ್ಲ ಒಂದು ಶವಗಳ ಒಂದು ಇದಿರ್ತದಲ್ಲ, ಸ್ಮಶಾನದಲ್ಲಿ ಎಲ್ಲ ಒಂದು ಸತ್ತವರ ಹೆಣಗಳನ್ನು ಹಾಕಿರುವಂತಹ ಜಾಗಗಳಿರ್ತದೆ. ಅದರ ಮೇಲೆ ಒಂದು ಕಲ್ಲಿನ ಚಿಟ್ಟೆಗಳನ್ನೆಲ್ಲ ಮಾಡಿರ್ತಾರೆ. ಅದನ್ನೆಲ್ಲ ಅವನೊಮ್ಮೆ ನೋಡ್ತಾನೆ, ನೋಡಿ ಹೇಳ್ತಾನೆ, ಇದೆಲ್ಲ ಕೂಡ ಕಾಮನ್ ಪೀಪಲ್ನ ಬಗ್ಗೆ ಅವರು ಬರೆದಿರುವಂಥದ್ದು. ಈ ಯಾವುದೇ ರೀತಿಯ ರಿಚ್ ಪೀಪಲ್ ಆಗಲಿ ಅಥವಾ ಶ್ರೀಮಂತ ವ್ಯಕ್ತಿಯ ಬಗ್ಗೆ ಅವರಿಲ್ಲಿ ಹೇಳ್ತಾ ಇಲ್ಲ.
ಸಾಮಾನ್ಯ ವ್ಯಕ್ತಿ ಇಲ್ಲಿ ಅವನು ಎಲ್ಲ ಸ್ಮಶಾನದ ಒಳಗಿರುವಂತಹ ಎಲ್ಲ ಸತ್ತ ಸಮಾಧಿಗಳನ್ನೆಲ್ಲ ನೋಡ್ತಾ ಇದ್ದಾನೆ. ಸತ್ ಯಾರು ಕವಿ ಸತ್ತ ಸಮಾಧಿಯನ್ನು ನೋಡಿಕೊಂಡು ಅವನು ಹೇಳ್ತಾ ಇರುವಂಥದ್ದು, ಇಲ್ಲೆಲ್ಲ ಸತ್ತು ಮಲಗಿರುವಂತಹ ಎಲ್ಲ ವ್ಯಕ್ತಿಗಳು ಒಂದು ಕಾಮನ್ ಪೀಪಲ್, ಅವರೆಲ್ಲ ಸಾಮಾನ್ಯ ವ್ಯಕ್ತಿಗಳು. ಅವರು ಸಣ್ಣ ಪುಟ್ಟ ಕೆಲಸ ಮಾಡುವಂತಹ, ಗಾರೆ ಕೆಲಸ ಮಾಡುವಂತಹ ಕಾರ್ಮಿಕರು, ರೈತರು, ಇವರೆಲ್ಲರೂ ಕೂಡ ಒಂದು ಸಾಮಾನ್ಯ ವ್ಯಕ್ತಿಗಳಾಗಿದ್ದಾರೆ. ಯಾರು ಶ್ರೀಮಂತ ವ್ಯಕ್ತಿಗಳಾಗಿರ್ತಾರೆ ಅವರ ಒಂದು ಶವ ಅಂದರೆ ಸತ್ತ ಮೇಲೆ ಅವರಿಗೆ ದೊಡ್ಡ ದೊಡ್ಡ ಸ್ಮಾರಕಗಳನ್ನೆಲ್ಲ ಮಾಡಲಿ ಮಾಡಲಿಕ್ಕೆ ಆಗ್ತದೆ, ಮಾಡ್ತಾರೆ ಕೂಡ. ಯಾಕಂದರೆ ಅವರಲ್ಲಿ ಹಣ ಇದೆ, ಅವರು ಆ ರೀತಿಯ ಒಂದು ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಈ ಕಾಮನ್ ಪೀಪಲ್ಗಳು ಅವರಿಗೆ ಅವರ ಕೈಯಲ್ಲಿ ಹಣ ಇರೋದಿಲ್ಲ, ಅವರ ಜೀವನವನ್ನು ಮಾಡಲಿಕ್ಕೆ ತಕ್ಕ ಅವರ ಹತ್ರ ಇರ್ತದೆ, ಅವರಿಗೆ ಆ ರೀತಿಯಾಗಿ ಮಾಡಲಿಕ್ಕೆಲ್ಲ ಸಾಧ್ಯ ಇಲ್ಲ. ಇಲ್ಲಿ ಸಾಮಾನ್ಯ ಜನರುಗಳ ಬಗ್ಗೆ, ಅವರ ದುಃಖಗಳ ಬಗ್ಗೆ, ಅವರ ಕಷ್ಟಗಳ ಬಗ್ಗೆ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ಇಲ್ಲಿ ಥಾಮಸ್ ಗ್ಯಾರಿಯವರು ಹೇಳ್ತಾ ಇರುವಂಥದ್ದು, ಇಲ್ಲಿ ಮಲಗಿಕೊಂಡಿರುವಂಥ ಅಂದರೆ ಸತ್ತು ಮಲಗಿ ಸಮಾಧಿಯಾಗಿರುವಂತಹ ಆ ಒಂದು ಸಾಮಾನ್ಯ ಜನರು ಎದ್ದು ಬರಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಎದ್ದು ಅವರಿಗೆ ಒಂದು ಜೀವವನ್ನು ಕೊಡಲಿಕ್ಕೆ ಯಾರಿಂದಾರು ಸಾಧ್ಯವಾ? ಇಲ್ಲ. ಖಂಡಿತವಾಗಿಯೂ ಆ ಸತ್ತಂತಹ ಪ್ರತಿಯೊಂದು ಶವಕ್ಕೆ ಜೀವವನ್ನು ಕೊಟ್ಟು ಅವರನ್ನು ಏಳಿಸಲಿಕ್ಕೆ ಖಂಡಿತವಾಗಿಯೂ ಯಾರಿಂದಲೂ ಸಾಧ್ಯ ಇಲ್ಲ. ಈ ಸಾಮಾನ್ಯ ವ್ಯಕ್ತಿಗಳು ಪ್ರತಿದಿನ ಹಗಲು ರಾತ್ರಿ ಕೆಲಸಗಳನ್ನು ಮಾಡ್ತಾರೆ. ಆದರೆ ಅವರಿಗೆ ಎಷ್ಟು ಜೀವನಕ್ಕೆ ಸಾಕಾಗ್ತದೆ ಅಷ್ಟೇ ಸಾಕಾಗುವಂಥದ್ದು. ತುಂಬ ಜನರು ಕಷ್ಟದಲ್ಲಿರ್ತಾರೆ. ಈ ಸಂಜೆಯ ಹೊತ್ತು ಬೆಳಗ್ಗೆಲ್ಲ ಕೆಲಸ ಮಾಡಿ ಸಂಜೆಯ ಹೊತ್ತು ಅವರು ಮನೆಗೆ ಹೋಗ್ತಾ ಇದ್ದಾರೆ. ಮನೆಯಲ್ಲಿ ಅವರನ್ನು ಕಾಯ್ತಾ ಇರ್ತಾರೆ, ಇವಾಗ ಕೆಲಸ ಬಿಟ್ಟು ಮನೆಗೆ ಬರ್ತಾರೆ ಎನ್ನುವಂತಹ ಒಂದು ಕಾತುರದಿಂದ ಅವರ ಮನೆಯವರು ಅವರನ್ನು ಕಾಯ್ತಾ ಇರುವಂಥದ್ದನ್ನು ನೆಮಿಸ್ ನೆನಪಿಸಿಕೊಳ್ತಾರೆ. ಹಾಗೆಯೇ ಕವಿ ಹೇಳ್ತಾರೆ, ಸಾಮಾನ್ಯ ವ್ಯಕ್ತಿಗಳು ಸತ್ತಾಗ ಅವರನ್ನು ಈ ರೀತಿಯಾಗಿ ಮಣ್ಣಲ್ಲಿ ಹಾಕಿ ನಂತರ ಸಮಾಧಿಯನ್ನು ಕಟ್ತಾರೆ. ಆ ಸಮಾಧಿಯ ಮೇಲೆ ಆ ಊರಿನ ಕವಿಗಳು ಬಂದು ಕೆಲವೊಂದು ಪದ್ಯವನ್ನು ಬರೆದು ಅದರಲ್ಲಿ ಹಾಕುವಂಥದ್ದನ್ನು ಕಾಣ್ಬೋದು. ಕೆಲವೊಂದು ಪದ್ಯವನ್ನು ಹಾಕಿ ಆ ಒಂದು ಸಮಾಧಿಯ ಮೇಲೆ ಅದನ್ನು ಬರೀತಾ ಇರ್ತಾರೆ. ಆಮೇಲೆ ಈ ಒಂದು ಸಾಮಾನ್ಯ ವ್ಯಕ್ತಿಗಳಿಗೆ ತುಂಬ ಆಸೆ ಕನಸುಗಳಿರ್ತದೆ, ಆದರೆ ಅವಕಾಶವೇ ಇರುವುದಿಲ್ಲ. ಅಥವಾ ಅವಕಾಶ ಬಂದರೂ ಕೂಡ ಅದನ್ನು ಮಾಡಿಕೊಂಡು ಹೋಗಲಿಕ್ಕೆ ಹಣ ಕೂಡ ಅವರಲ್ಲಿರುವಂಥ ಇರುವುದಿಲ್ಲ. ಆದ್ದರಿಂದ ಅವರು ಸಾಮಾನ್ಯ ವ್ಯಕ್ತಿಗಳಾಗಿಯೇ ಬದುಕ್ತಾರೆ. ಅವರಲ್ಲಿ ಈಗ ನಮ್ಮ ಸುತ್ತಮುತ್ತಲಿರುವಂತಹ ನಮ್ಮಂತಹ ತುಂಬ ಸಾಮಾನ್ಯ ಜನರು ನಮ್ಮ ಸುತ್ತಮುತ್ತಲಿರ್ತಾರಲ್ವ, ನಾವೆಲ್ಲ ಸಾಮಾನ್ಯ ಜನರು, ನಮಗೆ ಕೆಲವೊಂದು ಆಸೆ ಕನಸುಗಳಿರ್ತದೆ, ಅನೇಕ ಒಂದು ಹವ್ಯಾಸಗಳಿರ್ತದೆ, ಅನೇಕ ಒಂದು ಪ್ರತಿಭೆಗಳಿರ್ತದೆ. ಆದರೆ ಆ ಪ್ರತಿಭೆಗಳನ್ನೆಲ್ಲ ಹೊರ ಹಾಕಬೇಕು ಅಥವಾ ಪ್ರತಿಭೆಯನ್ನು ಹೊರಗೆ ತೋರಿಸಬೇಕು ಅಂತಾದರೆ ಅವಕಾಶಗಳು ಬರಬೇಕು. ಅಂಥ ಅವಕಾಶಗಳು ಸಾಮಾನ್ಯ ಜನರಿಗೆ ಬರುವುದು ತೀರಾ ಕಡಿಮೆ. ಒಂದು ವೇಳೆ ಅವಕಾಶ ಬಂದರೂ ಕೂಡ ಅದಕ್ಕೆ ಬೇಕಾದಂಥ ಹಣವನ್ನು ಉಪಯೋಗಿಸಬೇಕು, ಅದಕ್ಕೆ ಹಣವನ್ನು ಖರ್ಚು ಮಾಡಬೇಕು. ಅಷ್ಟು ಹಣ ನಮ್ಮಲ್ಲಿಲ್ಲ. ಆದ್ದರಿಂದ ನಾವು ಸಾಮಾನ್ಯ ಜನರು ಸಾಮಾನ್ಯ ಜನರಾಗಿಯೇ ಬದುಕ್ತೇವೆ, ಸಾಮಾನ್ಯ ಜನರಾಗಿಯೇ ಸಾಯ್ತೇವೆ. ಕೊನೆಗೊಂದು ದಿವಸ ನಮ್ಮ ಮೇಲೆ ಸಣ್ಣ ಪುಟ್ಟದೊಂದು ಸಮಾಧಿಯನ್ನು ಕೂಡ ಮಾಡ್ತಾರೆ. ಆದರೆ ಯಾವಾಗ ದೊಡ್ಡ ವ್ಯಕ್ತಿಗಳಾಗ್ತೀರೋ ಅಥವಾ ಶ್ರೀಮಂತ ವ್ಯಕ್ತಿಗಳಾಗ್ತೀರೋ ಆವಾಗ ಶ್ರೀಮಂತ ರೀತಿಯಲ್ಲಿ ಬದುಕುವಂಥದ್ದು ಮತ್ತು ಅವರು ಸತ್ತಾಗ ಕೂಡ ಅವರ ಸ್ಮಾರಕಗಳನ್ನು ದೊಡ್ಡ ದೊಡ್ಡ ರೀತಿಯ ಒಂದು ಸ್ಮಾರಕಗಳನ್ನು ಕಟ್ಟೋದು ನೋಡ್ಬೋದು. ಉದಾಹರಣೆಗೆ ತಾಜ್ ಮಹಲನ್ನೇ ನೋಡಿ, ಅಲ್ಲಿ ಸತ್ತ ಒಂದು ನೆನಪಿಗೋಸ್ಕರ ತಾಜ್ ಮಹಲನ್ನೇ ಕಟ್ತಾನೆ ಅಲ್ವಾ? ಅದೆಲ್ಲ ಅವನು ಶ್ರೀಮಂತ, ಅವನ ಹತ್ರ ದುಡ್ಡಿತ್ತು, ಅವನೊಬ್ಬ ದೊಡ್ಡ ರಾಜನಾಗಿದ್ದ. ಅದೇ ರೀತಿ ಸಾಮಾನ್ಯ ವ್ಯಕ್ತಿಯು ಸಾಮಾನ್ಯ ರೀತಿಯಲ್ಲಿ ಜೀವನ ಮಾಡ್ತಾನೆ, ಸಾಮಾನ್ಯ ರೀತಿಯಲ್ಲಿ ಸಾವನ್ನಪ್ಪ ಸಾವನ್ನು ಅಪ್ತಾನೆ. ಹಾಗೆಯೇ ಸಾಮಾನ್ಯ ರೀತಿಯಲ್ಲಿ ಸಮಾಧಿಯನ್ನು ಮಾಡುವಂಥದ್ದು. ಅನೇಕ ಪ್ರತಿಭೆಗಳಿರ್ತದೆ, ಹೊರ ಹಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅವಕಾಶಗಳು ಬೇಕಲ್ವ? ಅವಕಾಶಗಳಿದ್ದರೆ ಮಾತ್ರ ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ. ಅವಕಾಶಗಳು ಮಾತ್ರ ಅಲ್ಲ, ಅದರ ಜೊತೆಗೆ ಹಣ ಕೂಡ ಬೇಕು. ಆ ಹಣ ಇಲ್ಲದಿದ್ದರೆ ಹೇಗೆ ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಕವಿ ದುಃಖ ಪಡ್ತಾನೆ. ನಾವೆಲ್ಲ ಸಾಮಾನ್ಯ ವ್ಯಕ್ತಿಗಳು ಹೇಗೆ ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ? ಕವಿಗೆ ಇಲ್ಲಿ ಅನಿಸ್ತಾ ಇರ್ತದೆ, ಅವನು ದುಃಖ ಪಡ್ತಾನೆ. ಶೋಕಗೀತೆಯನ್ನು ಅವನು ಬರೀಲಿಕ್ಕೆ ಕಾರಣ ಅವನು ಹೇಳ್ತಾನೆ, ಇಲ್ಲಿ ಮಲಗಿರುವಂತಹ ಸಾಮಾನ್ಯ ವ್ಯಕ್ತಿಗಳೆಲ್ಲರೂ ಕೂಡ ಒಂದೊಂದು ಕೆಲಸದಲ್ಲಿ ಮಗ್ನರಾಗಿದ್ದಾರೆ. ಅಂದರೆ ಒಬ್ಬರು ಗದ್ದೆಯನ್ನು ಉಳ್ತಾ ಇದ್ದಾರೆ, ಮತ್ತು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾರೆ, ಕಾರ್ಮಿಕ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಆ ಕೆಲಸಕ್ಕೆ ಪ್ರತಿಫಲವಾಗಿ ಅವರಿಗೆ ಹೆಚ್ಚೇನೂ ಸಿಗಲಿಲ್ಲ, ಅವರಿಗೆ ಹೆಚ್ಚೇನು ಸಿಗುವುದೂ ಇಲ್ಲ. ಸಾಮಾನ್ಯವಾಗಿ ಅವರ ಜೀವನಕ್ಕೆ ಎಷ್ಟು ಅಷ್ಟೇ ಅವರಿಗೆ ಸಿಗುವಂಥದ್ದು, ಕೆಲವೊಮ್ಮೆ ಅದೂ ಕೂಡ ಇರೋದಿಲ್ಲ. ಅವರ ಜೀವನವೇ ತುಂಬ ಕಷ್ಟಮಯವಾಗಿರ್ತದೆ ಅಂತ ಹೇಳ್ತಾನೆ. ಅದರ ಜೊತೆಗೆ ಇಲ್ಲಿ ಕವಿ ಹೇಳ್ತಾನೆ, ನಾನು ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿ. ನಾವು ಒಂದಲ್ಲ ಒಂದು ದಿವಸ, ನಾನು ಒಂದು ದಿವಸ ಎರಡು ದಿವಸ ಬಾರದೇ ಇದ್ದಾಗ ಈ ಒಬ್ಬ ಕವಿ ಎಲ್ಲಿ ಹೋದ, ಎಲ್ಲಿ ಹೋಗಿದ್ದಾನೆ ಅಂತ ಜನರು ನೋಡ್ತಾ ಇರ್ತಾರೆ. ಒಂದೆರಡು ಮೂರು ದಿವಸ ಆಗಿ ಬರದೇ ಇದ್ದಾಗ ಆ ಒಂದು ಶವವನ್ನು ಹುಡುಕ್ತಾರೆ. ಅದಾದ ನಂತರ ನನ್ನ ಶವವನ್ನು ಕೂಡ ಸಮಾಧಿ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಸಮಾಧಿಯನ್ನು ಮಾಡ್ತಾರೆ. ಅಲ್ಲಿ ಒಂದು ಪುಟ್ಟದಾದ ಕಲ್ಲುಗಳನ್ನು ಕೂಡ ಹಾಕಿ ಇಡ್ತಾರೆ. ಅದರಿಂದ ನಾನು ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿ, ನನ್ನ ಒಂದು ಸತ್ತ ನಂತರ ನನ್ನ ಶವವನ್ನು ಕೂಡ ಜನರು ಇದೇ ರೀತಿಯಾಗಿ ಮಾಡುವಂಥದ್ದು. ಸಾಮಾನ್ಯ ವ್ಯಕ್ತಿಗಳಿಗೆ ಸಾಮಾನ್ಯ ರೀತಿಯಲ್ಲಿಯೇ ಸಮಾಧಿಗಳನ್ನು ಮಾಡುವುದು. ಅವರ ಆಸೆ ಕನಸುಗಳಿಗೆ ಪ್ರತಿ ಪ್ರತಿಭೆಗಳಿಗೆ ಅವಕಾಶ ಇರೋದಿಲ್ಲ, ಅವಕಾಶಗಳು ಸಿಗುವುದು ತೀರಾ ಕಡಿಮೆ ಅಂತ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ಆದರೆ ಕವಿ ಹೇಳ್ತಾನೆ, ಕೊನೆಯದಾಗಿ ಶ್ರೀಮಂತ ವ್ಯಕ್ತಿ ಇರಬಹುದು, ಅಥವಾ ಸಾಮಾನ್ಯ ವ್ಯಕ್ತಿ ಇರ್ಬೋದು, ಸಾವು ಎಲ್ಲರಿಗೂ ಕೂಡ ಒಂದೇ ಅಂತ ಕವಿ ಹೇಳ್ತಾನೆ. ಸಾವು ಎಂಬುದು ಶ್ರೀಮಂತರಿಗೂ ಬರ್ತದೆ, ಹಾಗೆಯೇ ಬಡವರಿಗೂ ಕೂಡ ಬರ್ತದೆ. ಸಾಮಾನ್ಯ ಜನರಿಗೂ ಕೂಡ ಸಾವು ಇದೆ, ಶ್ರೀಮಂತ ಜನರಿಗೂ ಕೂಡ ಸಾವಿದೆ. ಸಾವನ್ನು ಗೆಲ್ಲಲು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಸಾವು ನನಗೆ ಬರುವುದು ಬೇಡ ಅಂತ ಹೇಳಿ ತಡಿಲಿಕ್ಕೂ ಕೂಡ ಯಾರಿಗೂ ಸಾಧ್ಯ ಇಲ್ಲ. ಅದು ಶ್ರೀಮಂತನಾಗಿರ್ಬೋದು, ವಿಶೇಷ ವ್ಯಕ್ತಿಯಾಗಿರ್ಬೋದು, ಸಾಮಾನ್ಯ ವ್ಯಕ್ತಿಯಾಗಿರ್ಬೋದು, ಸಾವು ಎಂಬುದು ಪ್ರತಿಯೊಬ್ಬರಿಗೂ ಕೂಡ ಸಮಾನವಾಗಿರುವಂಥದ್ದು. ಸಾವು ಎಲ್ಲರಿಗೂ ಒಂದೇ, ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಹೇಳಿ ಅವನು ಈ ಕವಿತೆಯನ್ನು ಬರಿತಾ ಇದ್ದಾನೆ. ಹಾಗೆಯೇ ಇಲ್ಲಿ ಥಾಮಸ್ ಗ್ಯಾರಿಯವರು ಯಾವಾಗ ಈ ಒಂದು ಕವಿತೆಯನ್ನು ಬರೆದಿದ್ದಾರೆ ಅಂತ ಹೇಳಿದರೆ ಸಾವಿರದ ಏಳ್ನೂರ ನಲವತ್ತ ಎರಡರಲ್ಲಿ ಬರೆದಿದ್ದಾರೆ. ಯಾವಾಗ ಅವರ ಒಂದು ತುಂಬ ಕ್ಲೋಸ್ ಫ್ರೆಂಡ್ ರಿಚರ್ಡ್ ವೆಸ್ಟ್ ಅಂತ ಇದ್ದರು. ಥಾಮಸ್ ಗ್ಯಾರಿಯವರ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ದಂಥವರು ರಿಚರ್ಡ್ ವೆಸ್ಟ್. ಅವರು ಸತ್ತ ನಂತರ, ಅವರ ಕ್ಲೋಸ್ ಫ್ರೆಂಡ್ ರಿಚರ್ಡ್ ವೆಸ್ಟ್ ಅವರು ಸತ್ತ ನಂತರ ಥಾಮಸ್ ಗ್ಯಾರಿಯವರು ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಈ ಒಂದು ಕವಿತೆಯನ್ನು ಬರೀಲಿಕ್ಕೆ ಆರಂಭಿಸಿದರು. ಹಾಗೆ ಅದನ್ನು ಪಬ್ಲಿಷ್ ಮಾಡಿದ್ದು ಯಾವಾಗ ಅಂದರೆ ಸಾವಿರದ ಏಳ್ನೂರ ಐವತ್ತ ಒಂದರಲ್ಲಿ ಅದನ್ನು ಪಬ್ಲಿಷ್ ಕೂಡ ಮಾಡ್ತಾರೆ. ಥಾಮಸ್ ಗ್ಯಾರಿಯವರ ಶೋಕಗೀತೆಯಲ್ಲಿ ಅವರು ಕಂಟ್ರಿ ಅವರ ಒಂದು ಜಾಗದಲ್ಲಿ ಒಂದು ಸ್ಮಶಾನದ ಹತ್ರ, ಇಲ್ಲಿ ಅವರು ಹೇಳ್ತಾ ಇರುವಂಥ ಸ್ಮಶಾನದ ಹತ್ರ ಅವರು ಆ ಕವಿತೆಯನ್ನು ಬರಿತಾ ಇರುವಂಥದ್ದು, ಕೊರಗುವಂಥದ್ದು, ಸಾವಿನ ಬಗ್ಗೆ ಇಲ್ಲಿ ಕವಿ ಹೇಳ್ತಾ ಹೇಳ್ತಾ ಸಾವಿನ ಬಗ್ಗೆ ಕೊರಗುವುದರ ಬಗ್ಗೆ ಹೇಳುವಂಥದ್ದು, ಯಾವ ಜನರಿಗೆ ಅದೊಂದು ಸಾಮಾನ್ಯ ಜನರಿಗೆ ಬರುವಂತಹ ವಿಷಯಗಳ ಬಗ್ಗೆ, ಅವರ ಕಷ್ಟ ನೋವುಗಳ ಬಗ್ಗೆ ಅವರು ಇಲ್ಲಿ ಈ ಕವಿತೆಯಲ್ಲಿ ಬರಿತಾ ಹೋಗ್ತಾರೆ. ನೋಡಿ, ಇಲ್ಲಿ ಕ್ರಿಟಿಕಲ್ ಮೂಮೆಂಟ್ಸ್ ಅದರ ಬಗ್ಗೆ ಸ್ವಲ್ಪ ವಿಷಯವನ್ನು ಕೊಟ್ಟಿದ್ದಾರೆ ನೋಡಿ, ಪುಟ ಸಂಖ್ಯೆ ಇಪ್ಪತ್ತರಲ್ಲಿ ಇದೆ. ಹಾಗೆಯೇ ನಾನು ಬರೆದಿರುವಂತಹ English ಸಮ್ಮರಿಯನ್ನು ತೋರಿಸ್ತೇನೆ. ಹಾಗೆಯೇ ಇದನ್ನು ನಾನು ಪೋಸ್ಟಲ್ಲಿ ಕೂಡ ನಿಮಗೆ ಹಾಕಿರ್ತೇನೆ, ಅದನ್ನು ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಆಮೇಲೆ ನೀವು ಪಿ ಡಿ ಎಫ್ ಇದೆಯಾ ಪಿ ಡಿ ಎಫ್ ಇದೆಯಾ ಅಂತ ಕೇಳ್ತಾ ಇರ್ತೀರ. ಹಾಗೆ ನಾನು ಯಾವುದೂ ಕೂಡ ಪಿ ಡಿ ಎಫ್ ಮಾಡಿಟ್ಟಿರಲಿಲ್ಲ, ನಾನೆಲ್ಲ ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ಓದಿದ್ದು. English ಮಾತ್ರ ನಾನೇನು ಮಾಡಿದ್ದೇನೆ ಅಂದರೆ ಈ ರೀತಿಯಾಗಿ ಒಂದು ಪೇಪರಲ್ಲಿ ಬರ್ಕೊಂಡು ಅದರ ಎಲ್ಲ ಸಮ್ಮರಿಯನ್ನು, ಪ್ರತಿಯೊಂದರ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪದ್ಯ ಮತ್ತು ಪಾಠಗಳ ಸಮ್ಮರಿಯನ್ನು ಬರ್ಕೊಂಡು ಅದನ್ನೇ ಓದಿರುವಂಥದ್ದು. ನಾನು ಯಾವ ರೀತಿ ಓದ್ಕೊಂಡಿದ್ದೇನೆ ಅದನ್ನೇ ನಿಮಗೆ ನಾನು ಕೊಡ್ತಾ ಇರುವಂಥದ್ದು. ಹಾಗೆ ತುಂಬ ಜನರು ಹೇಳಿದಿರಿ ಪುಸ್ತಕಗಳು ಸಿಗಲಿಲ್ಲ ಅಂತ. ಈ ರೀತಿಯಾಗಿ ಈ ಸಮ್ಮರಿಯನ್ನು ಬರ್ಕೊಳ್ಳಿ ಸ್ನೇಹಿತರೆ. ಅದನ್ನು ನೋಡಿಕೊಂಡು ಹಾಗೇ ಬಿಟ್ಟರೆ ಅದು ಮರ್ತೋಗ್ತದೆ. ಅದರಿಂದ ನೀವು ಈ ಒಂದು ನಾನಿದನ್ನು ಪೋಸ್ಟನ್ನು ಹಾಕ್ತೇನೆ, ಆ ಪೋಸ್ಟಲ್ಲಿ ನೀವು ಅದನ್ನು ನೋಡಿ ನಿಮ್ಮ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡು ಆ ಪಾಯಿಂಟ್ಸ್ ಬುಕ್ಕಲ್ಲಿ ಅದನ್ನು ಬರೀರಿ.
ಪಾಯಿಂಟ್ಸ್ ಬುಕ್ಕಲ್ಲಿ ಅದನ್ನು ಬರೆದು ಅದನ್ನು ನಂತರ ಓದಿ ಸ್ನೇಹಿತರೆ. ಒಟ್ಟಿನಲ್ಲಿ ಎಲಿಜಿ ಅಂದರೆ ಶೋಕಗೀತೆ, ಅಂದರೆ ದುಃಖದಿಂದ ಬರೆಯುವಂತಹ ಒಂದು ಕವಿತೆ, ದುಃಖಗೀತೆ ಅಂತ ಹೇಳ್ಬೋದು. ಥಾಮಸ್ ಗೇರಿಯವರು ತಮ್ಮ ಕವಿತೆಯಲ್ಲಿ ದುಃಖದ ಬಗ್ಗೆ ತಿಳಿಸುವಂಥದ್ದು, ಅಂದರೆ ಸಾಮಾನ್ಯ ಜನರಿಗೆ ಇರುವಂತಹ ಸಮಸ್ಯೆ, ಸಾಮಾನ್ಯ ಜನರ ಒಂದು ನೋವಿನ ಬಗ್ಗೆ ಅವರು ಇಲ್ಲಿ ಬರಿತಾ ಇರುವಂಥದ್ದು. ಸತ್ತು ಹೋಗಿರುವಂತಹ ಸಾಮಾನ್ಯ ಜನರಿಗೆ ಎದ್ದು ಬರಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಯಾರಾದರೂ ಜೀವನವನ್ನು ಜೀವ ಕೊಟ್ಟು ಅವರನ್ನು ತರಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು. ಮತ್ತು ಅವರಿಗೆ ಯಾವುದೇ ರೀತಿಯ ಅವಕಾಶ ಇಲ್ಲ, ಅವಕಾಶ ಇದ್ದಾಗ ಅವರಿಗೆ ಅವರ ಕೈಯಲ್ಲಿ ಹಣ ಕೂಡ ಇರುವುದಿಲ್ಲ ಎನ್ನುವಂತಹ ಮಾತನ್ನು ಹೇಳುವುದನ್ನು ಈ ಒಂದು ಕವಿತೆಯಲ್ಲಿ ನಮಗೆ ಗೊತ್ತಾಗ್ತದೆ. ಹಾಗೆಯೇ ತುಂಬ ಸುಲಭದಲ್ಲಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಆವಾಗ ನಿಮಗೆ ಅದು ತುಂಬ ಸುಲಭದಲ್ಲಿ ನೆನಪಾಗ್ತದೆ ಕೂಡ. ಹಾಗೆ ಇಲ್ಲಿ ಇಂಗ್ಲೀಷ್ನಲ್ಲಿ ಕೊಟ್ಟಿರುವಂಥ ಸಮ್ಮರಿ ನಾನು ಸುಲಭದಲ್ಲಿ ಹುಡುಕಿ ಬರೆದಿರುವಂತಹ ಸಮ್ಮರಿಯಾಗಿದೆ. ಇನ್ನಷ್ಟು ಪುಟಗಳಷ್ಟು ನನಗೆ ಸಮ್ಮರಿ ಬೇಕು ಅಂತಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಳಿ, ಅಥವಾ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ. ಪೇಜ್ ನಂಬರ್ ಇಪ್ಪತ್ತರಲ್ಲಿ ಅದರ ಬಗ್ಗೆ ಇದೆ, ಕ್ರಿಟಿಕಲ್ ಕಮೆಂಟ್ಸ್ಗಳು, ಆಮೇಲೆ ಹಾಗೆ ಅದರ ಕೆಲವೊಂದು ವಿಷಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪುಟ ಸಂಖ್ಯೆ ಹತ್ತೊಂಬತ್ತು ಇಪ್ಪತ್ತರಲ್ಲೆಲ್ಲ ನೀವು ನೋಡಿ ಅದರಿಂದ ಕೂಡ ಸೆಲೆಕ್ಟ್ ಮಾಡಿ ಬರ್ಕೊಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.